ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ರೆಬಲ್ ಸ್ಟಾರ್ ಇಲ್ಲದೆ ಸ್ಯಾಂಡಲ್ವುಡ್ ಮಂಕ್ ಆಗಿದೆ. ಯಾವ ಸ್ಟಾರ್ ನಟ ನಟಿಯರಿಗೂ ಸಂಭ್ರಮವೇ ಇಲ್ಲ. ಅದರಲ್ಲೂ ಅಂಬರೀಷ್ಗೆ ಮಗನಂತಿದ್ದ ದರ್ಶನ್ ಪ್ರೀತಿಯ ಅಪ್ಪಾಜಿಯನ್ನ ಕಳೆದುಕೊಂಡ ದುಃಖದಲ್ಲಿಯೇ ಇನ್ನೂ ಇದ್ದಾರೆ. ಇನ್ನು ಈ ನಿಟ್ಟಿನಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಈ ಬಾರಿ ತಮ್ಮ ಹುಟ್ಟುಹಬ್ಬವನ್ನ ಸರಳವಾಗಿ ಆಚರಿಸುವಂತೆ ಅಭಿಮಾನಿಗಳಲ್ಲಿ ಮನವಿ ಮಾಡಿದ್ದಾರೆ. ಆದ್ರೆ ಇದಾದ ನಂತರ ತುಂಬಾ ಗಮನ ಸೆಳೆದದ್ದು ಈ ವಿಚಾರ. ಇಲ್ನೋಡಿ, ಈ ಅಭಿಮಾನಿಗಳು ಎಂತಹ ಕೆಲಸವನ್ನ ಮಾಡಿದ್ದಾರೆ. ಸ್ವಯಂ ಪ್ರೇರಿತರಾಗಿ ತಮ್ಮ ಆಟೋಗಳ ಮೇಲೆ ದೊಡ್ಡದಾಗಿ ಪೋಸ್ಟರ್ ಹಾಕಿಸಿ ಅಭಿಮಾನಿಗಳಲ್ಲಿ ಜಾಗೃತಿ ಮೂಡಿಸಲು ಮುಂದಾಗಿದ್ದಾರೆ. ಹೌದು, ಈ ಅಭಿಮಾನಿಗಳು ಸಾರಥಿಯ ಮನವಿಯನ್ನ ಚಾಚು ತಪ್ಪದೆ ಪಾಲಿಸುವುದಷ್ಟೇ ಅಲ್ಲದೆ ಇತರರಲ್ಲೂ ಜಾಗೃತಿ ಮೂಡಿಸಲಿಕ್ಕೆ ಮುಂದಾಗಿದ್ದಾರೆ. ಅಂದಹಾಗೆ ಬೆಂಗಳೂರಿನ ಎಲ್ಚಿನಹಳ್ಳಿಯಲ್ಲಿಯ ದಚ್ಚು ಅಭಿಮಾನಿಗಳು ದರ್ಶನ್ ಮನವಿ ಪತ್ರವನ್ನ ಆಟೋಗಳಿಗೆ ಅಂಟಿಸಿ ಪ್ರಚಾರ ಮಾಡ್ತಿದ್ದಾರೆ. ಯಾಕಂದ್ರೆ ಸಾಕಷ್ಟು ಅಭಿಮಾನಿಗಳು ವಾಟ್ಸ್ಆಪ್, ಟ್ವಿಟರ್ ಹಾಗೂ ಫೇಸ್ಬುಕ್ ಅನ್ನ ಬಳಸೋದಿಲ್ಲ. ಈ ಅಭಿಮಾನಿಗಳಿಗೆ ದರ್ಶನ್ ಮಾಡಿರೋ ಮನವಿ ತಲುಪಿರಲಿಕ್ಕಿಲ್ಲ. ಇದೇ ಕಾರಣಕ್ಕೆ ಆಟೋಗಳ ಮೂಲಕ ಮನವಿ ಪತ್ರ ಅಂಟಿಸಲಾಗ್ತಾ ಇದೆ. ಈ ವರ್ಷದ ಹುಟ್ಟುಹಬ್ಬ ಸರಳವಾಗಿ ಆಚರಿಸುವ ಮೂಲಕ ನಮ್ ಬಾಸ್ ಮಾತನ್ನ ಪಾಲಿಸೋಣ ಅಂತ ಅಭಿಮಾನಿಗಳು ಮನವಿ ಮಾಡ್ಕೊಳ್ತಿದ್ದಾರೆ. ಇನ್ನು ಈ ಅಭಿಮಾನಿಗಳ ಪ್ರೀತಿ, ಆಲೋಚನೆ, ಅಭಿಮಾನಕ್ಕೆ ಬೆಲೆ ಕಟ್ಟಕ್ಕಾಗತ್ತಾ ಏನಂತೀರಾ ಫ್ರೆಂಡ್ಸ್? ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಡಿ ಬಾಸ್ ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕಾ ಡಿ ಬಾಸ್ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ಸುದ್ದಿನ ಈಗಲೇ ಎಲ್ಲ ಸ್ನೇಹಿತರಿಗೂ ಆದಷ್ಟು ಶೇರ್ ಮಾಡಿ. Thank you.